ಈ ದಿನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಸಮಾರಂಭಕ್ಕಾಗಿ ಆಗಮಿಸಿರುವ ಎಲ್ಲ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿಯ ಮುಖಂಡರಾದ ಶ್ರೀಯುತ ಅಮರಣ್ಣನವರಿಗೂ ಹಾಗೂ ವೆಂಕಟಾಚಲಪತಿ ಅಣ್ಣವರಿಗೂ ಹಾಗೂ ನಮ್ಮ ಗ್ರಾಮ ಗ್ರಾಮ ಪಂಚಾಯಿತಿಯ ವೆಂಕಟರಮಣನವರಿಗೂ ಹಾಗೂ ಲಕ್ಷ್ಮೀನಾರಾಯಣವರಿಗೂ ಹಾಗೂ ಮಿಟ್ಟೂರು ವೆಂಕಟಾಚಲಪತಿ ಅಣ್ಣವ್ರಿಗೂ ಹಾಗೂ ಕೀಲಳ್ಳಿ ಸತೀಶ್ ಅಣ್ಣನವ್ರಿಗೂ, ಚಲಪತಿ ಗ್ರಾಮೀಣ ಬ್ಯಾಂಕ್ ಸಿಬ್ಬಂದಿಯವರಾದ ಚಲಪತಿ ಅಣ್ಣನವ್ರಿಗೂ ಹಾಗೂ ಇಲ್ಲಿ ಒಟ್ಟಾರೆ ನೆರೆದಿರುವಂತಹ ಎಲ್ಲ ನಮ್ಮ ಪಂಚಾಯಿತಿಯ ಮುಖಂಡರಿಗೂ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಯವರಿಗೂ ಅದ್ ಅಲ್ಲ ಅಲ್ಲ ಏನಂತ ಈ ಒಂದು ಅಧ್ಯಕ್ಷರ ಚುನಾವಣೆಗಾಗಿ ಕೊತ್ತೂರು ಮಂಜಣ್ಣನವರ ನಿವೇ ನಿರ್ದೇಶನದಂತೆ ಆವಣಿ ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠಣ್ಣನವರು ಹಾಗೂ ಆದಿನಾರಾಯಣನವರು ಹಾಗೂ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದ ರಾಜೇಂದ್ರ ಗೌಡ ಅವರಿಗೂ ಹಾಗೂ ಈ ಎಲ್ಲ ರವರಿಯರಾದ ಅಂಜುಬಾಸಣ್ಣನವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ಮತ್ತೊಮ್ಮೆ ಕ್ಷಮೆ ಕೋರಿ ಅಂಜುಬಾಸಣ್ಣನವರಿಗೆ ನನ್ನ ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಇಲ್ಲಿ ಇಲ್ಲಿ ನೆರವೇ ಇಲ್ಲಿ ಪ್ರತ್ಯಕ್ಷವಾಗಿ ಪರೋ ಪರೋಕ್ಷವಾಗಿ ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಪಂಚಾಯಿತಿಯ ಸಿಬ್ಬಂದಿಯವರೆಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯಿತಿ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಮಾಧ್ಯಮ ಮಿತ್ರವರೆಗೂ ನನ್ನ ವೈಯಕ್ತಿಕವಾಗಿ ಎಲ್ಲ ಒಟ್ಟಾರೆ ನಮ್ಮ ಪಂಚಾಯಿತಿಯ ಸಿಬ್ಬಂದಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ದಿನ ಎಲ್ಲರೂ ಹೆಂಗೆ ಆಗಮಿಸಿದ್ದೀರೋ ಹಾಗೆ ನನ್ನ ಒಂದು ಅಧ್ಯಕ್ಷಸ್ಥಾನವನ್ನು ಕೊಟ್ಟಿದ್ದೀರಾ, ಎಲ್ಲರೂ ಸಹಕರಿಸಿ ಅದೇ ರೀತಿಯಾಗಿ ನಾವೊಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಂತ ನಾವು ಕಾಲಿಟ್ಟಾಗೆ ಅಂದ್ಕೊಂಡ್ವಿ, ಎಲ್ಲರೂ ಒಗ್ಗಟ್ಟಾಗಿ ಒಂದು ಮಾದರಿ ಪಂಚಾಯತಿ ಮಾಡಬೇಕು, ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅನಿಸಿಕೆಯಿಂದ ಬಂದ್ವಿ. ಆದರೆ ಕಾರಣಾಂತರಗಳಿಂದ ಆಗಿಲ್ಲ. ಆಗಾಗಲೇ ನಮ್ಮ ಸದಸ್ಯರು ಹೇಳಿದ್ದಾರೆ, ಅದೇನು ಬೇಡ, ಎಲ್ಲ ನಾವು ಎಷ್ಟು ಜನ ಇದ್ದೀವೋ ಎಲ್ಲರೂ ಒಟ್ಟಿಗೆ ನಮ್ಮ ಸದಸ್ಯರೆಲ್ಲರೂ ಒಂದೇ ಒಗ್ಗಟ್ಟಿನಿಂದ ಹೋಗೋಣ ಅಂತ ನಾನು ಕೇಳ್ಕೊಳ್ತಾ, ಹಾಗೆ ಇಲ್ಲಿ ಎಲ್ಲ ಸೇರಿರೋರಷ್ಟೇ ನಮಗೆಲ್ಲ ಪಂಚಾಯತಿಯ ಸಿಬ್ಬಂದಿಯವರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.